ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Chakrapani Yadav ಅಂತ. ನೀವು ನೋಡ್ತಾ ಇದ್ರೆ ಚಕ್ರಪಾಣಿ ಯೂಟ್ಯೂಬ್ ಚಾನಲ್ನ. ನಾವು ಇವತ್ತು ಬೋಯನಹಳ್ಳಿ ಗ್ರಾಮ, ಬೋಯನಹಳ್ಳಿ ಗ್ರಾಮ, ಪೇರೇಸಂದ್ರ ಪಂಚಾಯತಿ, ಚಿಕ್ಕಬಳ್ಳಾಪುರ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆದಲ್ಲಿದ್ದೀವಿ. ಬೋಯನಹಳ್ಳಿ ಗ್ರಾಮ ಅಂತ. ರೈತರ ಹೆಸರು, ನಿಮ್ಮ ಹೆಸರು?
ನಾರಾಯಣ ಸ್ವಾಮಿ ಅಂತ.
ನಾರಾಯಣ ಸ್ವಾಮಿ ರೈತರು ಅಂತ. ರೈತರ ಹೆಸರು ಬಂತು ನಾರಾಯಣ ಸ್ವಾಮಿ ಅಂತ. ನಾವು ಇವಾಗ ಇವ್ರಿಗೆ apple ಗಿಡಗಳನ್ನ ಎರಡು ವರ್ಷ ಆಯ್ತು ಕೊಟ್ಟು. ಮೊದಲನೇ ವರ್ಷನೂ ಇವ್ರು ತಗೊಂಡಿದ್ರು ಅಂತ ಹೇಳ್ತಾ ಇದ್ದಾರೆ. ಈಗ ಎರಡನೇ ವರ್ಷನೂ ಫಸಲ್ ಬಿಟ್ಟಿದೆ. ಎರಡು ವರ್ಷ ಎರಡನೇ ವರ್ಷನೂ ಇವ್ರು ಕಾಯಿಗಳನ್ನ ತಗೊಂತಾ ಇದ್ದಾರೆ. ಈಗ ನೋಡ್ಬೋದು ಎಷ್ಟೊಂದು ಅದ್ಭುತವಾಗಿದೆ. ಈ ಮೂರು ವೆರೈಟಿಗಳನ್ನ ಅವ್ರು ಕೊಟ್ಟಿರೋದು ನಾವು ಈಗ ನೋಡ್ಬೋದು. ಇದು ಮೊದಲನೇದು ಬಂದು ವೆರೈಟಿ ಬಂದು ಇಲ್ಲಿ ನೋಡ್ಬೋದು. ಇದು ಬಂದು ಹರ್ಮನ್ ನೈಂಟಿ ನೈನು, ಅನ್ನ ವೆರೈಟಿ, ಡೋರ್ಸೆಟ್ ಗೋಲ್ಡನ್ ವೆರೈಟಿ. ಈ ಮೂರು ವೆರೈಟಿಗಳನ್ನ ಅವ್ರಿಗೆ ಕೊಟ್ಟಿರೋದು. ಕಾಯಿಗಳೆಲ್ಲ ಚೆನ್ನಾಗಿ ಬಂದಿದ್ದಾವೆ, ಅದ್ಭುತವಾಗಿ ಬಂದಿದೆ ನೋಡ್ಬೋದು. ಇನ್ನು ಕಾಯಿಗಳನ್ನು ದಪ್ಪ ಆಗ್ಬೇಕು. ಓಕೆ, ಇಲ್ಲಿ ಬಂದಿರೋ ಕಾರಣ ಏನಪ್ಪಾ ಅಂತಂದ್ರೆ ಇವ್ರಿಗೆ ಸಂಪೂರ್ಣ ಮಾಹಿತಿ ಕೊಡೋಣ ಅಂತ ಬಂದಿದ್ದೀನಿ. ತುಂಬಾ ಸಂತೋಷ ಆಗ್ತಾ ಇದೆ ಈ ಕಾಯಿಗಳು ನೋಡ್ತಾ ಇದ್ರೆ. ತುಂಬಾ ತುಂಬಾ ಸಂತೋಷ ಆಗ್ತಾ ಇದೆ ನಮಗೆ.